ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದೇ ವಿಡಿಯೋದಲ್ಲಿ ಅಂದರೆ 3 ಡಿಸೈನ್ ಮಾಡಿದ್ದೆ. ಆ್ಯಕ್ಚುಲಿ ಹೇಳ್ಬೇಕು, ನನ್ನ ಹತ್ರ ಫೋನ್ ಇರಲಿಲ್ಲ. 2 ಡಿಸೈನ್ ತೋರಿಸಿದ್ದೀನಿ, ಇನ್ನೊಂದು ಡಿಸೈನ್ ತೋರ್ಸೋಕ್ಕಾಗಿಲ್ಲ. ಯಾಕಂದರೆ ಫೋನ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ತೋರ್ಸೋಕ್ಕಾಗಿಲ್ಲ. ಪರವಾಗಿಲ್ಲ, ನೋಡ್ಕೊಳ್ಳಿ ಫೋಟೋನ, ಪ್ರಾಕ್ಟೀಸ್ ಮಾಡೋರು ಮಾಡಿ ನೋಡಿ. ಇದು ಆನ್ಲೈನ್ ಕೊರಿಯರ್ ಬಂದಿತ್ತು ನನಗೆ 3 ಬ್ಲೌಸ್ ಪೀಸು. ಇದನ್ನು ಸಿಂಪಲಾಗಿ 300 ರುಪೀಸ್ಗೆ ಹಾಕ್ಕೊಡಿ ಅಂತ ಹೇಳಿದರು. 300 ರುಪೀಸ್ಗೆ ಈ ಎಂಬ್ರಾಯ್ಡ್ರಿ ಡಿಸೈನ್ನ ಹಾಕ್ಕೊಟ್ಟಿದ್ದೀನಿ. ಅದಕ್ಕೆ ಪ್ಯಾಕಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಅಡ್ರೆಸ್ಸು, ಟು ಅಡ್ರೆಸ್ಸು ಮತ್ತು ಫ್ರಮ್ ಅಡ್ರೆಸ್ ಎಲ್ಲ ಬರಿತಾ ಇದ್ದೀನಿ. ಮತ್ತು ಅವ್ರೇನು ಕಳಿಸಿದ್ರು ಅದನ್ನೆಲ್ಲ ಬರ್ದು, ಮತ್ತು ಬ್ಲೌಸ್ ನೋಡಿ ನಾನು ಯಾವ ಥರ ಎಂಬ್ರಾಯ್ಡ್ರಿ ಮಾಡಿದ್ದೀನಿ ಅಂತ ನೋಡಿದ್ರಲ್ವ. ಇವಾಗ ನೋಡಿ ಪ್ಯಾಕಿಂಗ್ ಮಾಡ್ತಿದ್ದೆ ಅದು ನೋಡಿ. ಇವಾಗ ಡಿಸೈನ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅವರು ಒಂದು ಸ್ಟಿಚ್ಡ್ ಬ್ಲೌಸ್ನ ಕಳಿಸಿದ್ರು, ಇನ್ನೆರಡು ಪ್ಲೇನ್ ಬ್ಲೌಸ್ ಪೀಸ್ನ ಕಳಿಸಿದ್ರು. ಅಂದರೆ ಸ್ಯಾರಿ ಬ್ಲೌಸ್ ಪೀಸು ನೀವೇ ಮಾರ್ಕ್ ಮಾಡಿಕೊಂಡು ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡಿ, ಇದನ್ನು ಅದೇ ಥರ ಏನು ಬ್ಲೌಸ್ ಪೀಸ್ ಮೇಲೇ ಎಂಬ್ರಾಯ್ಡ್ರಿ ಮಾಡಿ ಅಂತ ಹೇಳಿದರು. ಇದು ಅವರೇ ಡ್ರಾ ಮಾಡಿ ಕಳಿಸಿದ್ರು ಈ ಥರ ಡಿಸೈನ್ ಮಾಡಿ ಅಂತ. ಅದೇ ಥರನೇ ನಾನು ಗೋಲ್ಡ್ ಕಲರಲ್ಲಿ ಮಾಡಿ ಅಂತ ಹೇಳಿದರು. ನಾನು ಜರಿ ಥ್ರೆಡ್ ಗೋಲ್ಡ್ ಕಲರಲ್ಲಿ ಡಿಸೈನ್ ವರ್ಕನ್ನು ಹಾಕಿದ್ದೀನಿ. ಇದು ಬಾಕ್ಸ್ ಶೇಪ್, ಆ್ಯಕ್ಚುಲಿ ಅವರು ಬಾಕ್ಸ್ ಶೇಪ್ನ ಕೊಟ್ಟಿದ್ದಾರೆ ಇದಕ್ಕೆ ಏನೋ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಅಂತ. ಇದು ಸ್ವಲ್ಪ ನನಗೆ ಏನಂದರೆ ಇದು ಟೈಮರ್ ಸ್ಕಿಪ್ ಆಗ್ತಾಯಿತ್ತು ತುಂಬ. ಇದು ಮಿಷಿನು ಸ್ವಲ್ಪ ಈ 3 ಬ್ಲೌಸ್ ಪೀಸು ಎಂಬ್ರಾಯ್ಡ್ರಿ ಮಾಡೋದಕ್ಕೆ ತುಂಬ ಟೈಮ್ ತೊಗೊಬಿಡ್ತು. ಯಾಕಂದರೆ ಟೈಮರ್ ಸ್ಕಿಪ್ ಆಗ್ತಾ ಇರೋದ್ರಿಂದ ಪದೇ ಪದೇ ರಿಪೇರಿ ಬರ್ತಿತ್ತು. ಆದ್ದರಿಂದ ನಾನು ಆ ಮೆಕ್ಯಾನಿಕ್ ಕರೆಸೋದು, ರೆಡಿ ಮಾಡಿಸೋದು ಇದೇ ಆಯಿತು. ಯಾಕಂದರೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಬೇಕಾಗಿತ್ತಂತೆ, ಕಮ್ಮಿ ಆಯಿಲ್ ಹಾಕ್ಬಿಟ್ಟಿದ್ದೆ ಸ್ವಲ್ಪ, ಅದಕ್ಕೆ ಸ್ವಲ್ಪ ಆ ಥರ ಆಗ್ತಾಯಿತ್ತು. ಫಸ್ಟು ನಾನು ಫ್ಲವರ್ನ ಡ್ರಾ ಮಾಡ್ಕೋತಾ ಇದ್ದೀನಿ, ಆಮೇಲೆ ಕರ್ವ್ ಶೇಪ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಯಾಕಂದರೆ ಎಲ್ಲ ಒಂದೇ ಅವರೇಜಲ್ಲಿರಬೇಕು ಫ್ಲವರು ಅನ್ನೋಕ್ಕೋಸ್ಕರ ನಾನು ಫಸ್ಟು ಫ್ಲವರ್ನ ಡ್ರಾ ಮಾಡ್ಕೋತಾ ಇದ್ದೀನಿ, ಆಮೇಲೆ ಕರ್ವ್ ಶೇಪ್ನ ಕೊಡ್ತಾಯಿದ್ದೀನಿ. ನೋಡಿ, ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಅಷ್ಟೇ ಕ್ಯಾನ್ವಾಸ್ ಪೇಪರ್ ಅನ್ನೋದನ್ನ ಏನಪ್ಪ ಇದು ಪೇಪರ್ ಕ್ಯಾನ್ವಾಸ್ ಬರುತ್ತಲ್ಲ, ಆ ರೀತಿಯಾಗಿ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಿ. ಇದು ಲೆಗ್ ಕ್ಯಾನ್ವಾಸು ಮತ್ತು ನೆಕ್ ಕ್ಯಾನ್ವಾಸ್ ಯೂಸ್ ಮಾಡ್ತಾರಲ್ಲ, ಆ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಬೇಡಿ. ಯಾಕಂತಂದರೆ ಅದು ಒಂದು ಸರಿ ಸ್ಟಿಕ್ ಆದಮೇಲೆ ಅದನ್ನ ಕೀಳೋದು ಕೈಯಿಂದ ತುಂಬ ಕಷ್ಟ. ಟ್ರಿಮ್ಮರು ಮತ್ತು ಕತ್ರಿನ ಏನಪ್ಪ ಯೂಸ್ ಮಾಡಿಕೊಂಡು ಕಟ್ ಮಾಡ್ಬೋದು. ಇಲ್ಲಾಂದರೆ ಏನಪ್ಪ ಇದು ಏನು ಯಾವ ಥರ ಶೇಪ್ ಹೋಗಿರುತ್ತೋ ಆ ಥರ ಕತ್ರಿಯಿಂದ ಕತ್ತರಿಸ್ಬೋದು. ಬಟ್ ಆದರೆ ಕೈಯಿಂದ ಯಾವುದೇ ಕಾರಣಕ್ಕೂ ಲೆಗ್ ಕ್ಯಾನ್ವಾಸು ಮತ್ತು ನೆಕ್ ಕ್ಯಾನ್ವಾಸ್ನ ನಾವು ರಿಮೂವ್ ಮಾಡೋಕ್ಕಾಗಲ್ಲ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ನೆಕ್ ಕ್ಯಾನ್ವಾಸು ಮತ್ತು ಏನಪ್ಪ ಇದು ನೆಕ್ ಕ್ಯಾನ್ವಾಸ್ನ ಯೂಸ್ ಮಾಡೋದು ಯಾವ ಥರ ಗೊತ್ತಾಗುತ್ತೆ ಅಂದರೆ, ನೆಕ್ ಕ್ಯಾನ್ವಾಸ್ ಅನ್ನೋದು ರಾಂಗ್ ಸೈಡಲ್ಲಿ ಅದು ಸ್ವಲ್ಪ ಶೈನಿಂಗಾಗಿ ಹೊಳೆಯುತ್ತಾ ಇರುತ್ತೆ, ಅದು neck canvas. Paper canvas wrong side ಹೊಳೆಯಲ್ಲ, right side ಹೊಳೆಯಲ್ಲ. ಮತ್ತು ಕೈಯಲ್ಲಿ ಕಿತ್ತ ತಕ್ಷಣ ಕಿತ್ಕೊ ಬಂದ್ಬಿಡುತ್ತೆ ಅದು ಪೇಪರು. ಇದು ಹಂಗಲ್ಲ, ಏನಪ್ಪ ಹಾಕೊಂಡು ಜಡಿಬೇಕು ಆ ಥರ ಇರುತ್ತೆ ಪೇಪರು. ಅದಕ್ಕೆ ತುಂಬ ಜನ ಯಾವ ಕ್ಯಾನ್ವಾಸ್ ಪೇಪರ್ ಯೂಸ್ ಮಾಡಬೇಕು, ಯಾವ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ನೋಡಿ, ಕರ್ವ್ ಶೇಪ್ ಅನ್ನೋದನ್ನ ನಾನು ಕೊಡ್ತಾಯಿದ್ದೀನಿ ಇವಾಗ ಫ್ಲವರ್ಗೆ. ಫ್ಲವರ್ನ ಡ್ರಾ ಮಾಡಿಬಿಟ್ಟು ಆಮೇಲೆ ಕರ್ವ್ ಶೇಪ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಜರಿ ಥ್ರೆಡಲ್ಲಿ ನಾನು ಏನೋ ಈ ಡಿಸೈನ್ನ ಮಾಡಿರೋದು. ಆ್ಯಕ್ಚುಲಿ ಜರಿ ಥ್ರೆಡಲ್ಲಿ ಮಾಡಿದೆ, ಗೋಲ್ಡ್ ಕಲರ್ ಥ್ರೆಡಲ್ಲಿ ಮಾಡಿಲ್ಲ. ಶೈನಿಂಗ್ ಇತ್ತು ಸ್ವಲ್ಪ ಅಂದ್ಬಿಟ್ಟು ಏನಪ್ಪ ಬ್ಲೌಸ್ ಪೀಸ್ಗೆ ಹೈಲೈಟಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಈ ಡಿಸೈನ್ನ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಈ ಥರ ಡಿಸೈನ್ಸ್ ಎಲ್ಲ ಟ್ರೈ ಮಾಡಿ. ಸ್ವಲ್ಪ ಇದು ಸ್ಟಿಚಡ್ ಬ್ಲೌಸ್ ಆಗಿರೋದ್ರಿಂದ ರಿಂಗ್ ಬೇರೆ ಅಡ್ಜಸ್ಟ್ ಮಾಡ್ಕೊಳ್ದೇ ಇರೋದ್ರಿಂದ ಸ್ವಲ್ಪ ಏನಪ್ಪ ಇದಾಗ್ತಾಯಿದೇನೋ, ಅಷ್ಟು ನೀಟಾಗಿ ಅಂದರೆ ಸ್ವಲ್ಪ 99%, 98% ಫಿನಿಶಿಂಗ್ ಬರ್ತಾಯಿದೆ. ರಿಂಗ್ನ ಫಿಕ್ಸ್ ಮಾಡಿಸ್ಕೊಂಡ್ರೆ 100ಕ್ಕೆ 100% ಬರೋದು. ಬಟ್ ರಿಂಗ್ ಫಿಕ್ಸ್ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಬಾಕ್ಸ್ ಶೇಪ್ ಬೇರೆ ಕೊಟ್ಬಿಟ್ಟಿದ್ದಾರೆ ಇವರು. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ಹಂಗೆ ಕೈಲೇ ಇಟ್ಕೊಂಡು ಯಾವ ಥರ ಬರುತ್ತೋ ಆ ಥರ ಡ್ರಾ ಮಾಡಿದೆ. ಇನ್ನೆರಡು ರಿಂಗ್ ಫಿಕ್ಸ್ ಮಾಡ್ಕೊಂಡು ಮಾಡಿದೆ, ಅದು ತುಂಬ ಚೆನ್ನಾಗಿ ಬಂತು. ಫಸ್ಟೇ ಕರ್ವ್ ಶೇಪ್ ಕೊಟ್ಬಿಟ್ಟು ಅದ್ರ ಮಧ್ಯನೇ ಫ್ಲವರ್ ಫಿಲ್ ಮಾಡ್ಬೋದು. ನಿಮ್ಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೋ ಆ ಥರ ಮಾಡಿ. ಏನಂದರೆ ಡಿಸೈನು ಒಟ್ಟು ಕಸ್ಟಮರ್ ಕೊಟ್ಟಿರೋ ಥರ ಮಾಡೋಕ್ಕೆ ಟ್ರೈ ಮಾಡಿ. ನಂದು ಮಿಷಿನ್ ಬೇರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ ಬಂದಿದೆ ಡಿಸೈನು. ಇಷ್ಟು ಬಂದರೆ ಓಕೆ. ಇದೇ ಥರ ನೀವು ಹೆಚ್ಚಿನ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದರೆ ನಮ್ಮ ಫ್ರೀ ಕ್ಲಾಸಸ್ನ ನಾನು ಬಿಟ್ಟಿದ್ದೀನಿ ಏನಪ್ಪ ಆನ್ಲೈನಲ್ಲಿ. ಆ ಫ್ರೀ ಕ್ಲಾಸಸ್ನ ನೀವು ಜಾಯ್ನ್ ಆಗ್ಬೋದು. ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಹಾಯ್ ಏನಪ್ಪ ಹಾಯ್ ಅಂತ ಕಳಿಸಿದ್ರೆ ನಾವು ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆ ಅಂತಂದರೆ ನೀವು ಏನಪ್ಪ ಇದು ಫ್ರೀ ಕ್ಲಾಸಸ್ನ ಸೆಂಡ್ ಮಾಡ್ತೀನಿ. ನೀವು ಪ್ರಾಕ್ಟೀಸ್ ಮಾಡ್ಬೋದು, ಎಂಬ್ರಾಯ್ಡ್ರಿ ಅನ್ನೋದನ್ನ ಕಲಿಬೋದು. ಟೈಲರಿಂಗ್ ಕ್ಲಾಸ್ ಕೂಡ ಶುರುವಾಗಿದೆ, ಟೈಲರಿಂಗ್ ಕ್ಲಾಸ್ ಕೂಡ ಜಾಯ್ನ್ ಆಗ್ಬೋದು. ನೋಡಿ, ಒಂದೊಂದು ಕೆಲವೊಂದು ಥ್ರೆಡ್ಡು ಚೆನ್ನಾಗಿರುತ್ತೆ, ಕೆಲವೊಂದು ಥ್ರೆಡ್ಡು ಚೆನ್ನಾಗಿರಲ್ಲ. ಮತ್ತು ಬಟ್ಟೆನ ಫಿಕ್ಸ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಶೈನಿಂಗ್ ಇರೋ ಸಿಲ್ಕ್ ಥ್ರೆಡ್ನ ಇವಾಗ ತೊಗೊಬರ್ಬೇಕು, ಇನ್ನೂ ಕ್ವಾಲಿಟಿಯಾಗಿ ಹೆಚ್ಚಿನ ಕ್ವಾಲಿಟಿಯಾಗಿರೋದನ್ನ. ಯಾಕಂತಂದರೆ ಅದು ಹೆಚ್ಚಿನ ಕ್ವಾಲಿಟಿಯಾಗಿರೋದು ತೊಗೊಂಬಂದರೆ ಇನ್ನೂ ಶೈನಿಂಗ್ ಬರುತ್ತೆ, ಹೆಚ್ಚಿನ ಶೈನಿಂಗ್ ಬರುತ್ತೆ. ಅದಕ್ಕೋಸ್ಕರ ಯಾಕಂದರೆ ಇದು ಮಿಷಿನ್ ಏನಾಗ್ತಾಯಿತ್ತು ಅಂದರೆ ಕೆಳಗಡೆ ಲಿವರ್ ಸ್ವಲ್ಪ ಅಡ್ಜಸ್ಟ್ ಆಗ್ತಾಯಿರಲಿಲ್ಲ, ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಮೆಕ್ಯಾನಿಕ್ ಕರ್ಕೊಬಂದು ಅದೆಲ್ಲ ರೆಡಿ ಮಾಡಿಸ್ದೆ, ಎಲ್ಲ ರಿಪೇರಿ ಮಾಡಿಸ್ದೆ. ನಾನು ಇನ್ನೂ ತುಂಬ ಏನಪ್ಪ ಇದು ಏನೋ ಇನ್ನೂ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡ್ಕೋಬೇಕು ಇನ್ನೊಂದು ಸ್ವಲ್ಪ. ಇವಾಗ ಮದುವೆ ಸುಗ್ಗಿ ಬರೋದ್ರಷ್ಟರಲ್ಲಿ ನಾನು ಇನ್ನೊಂದು ಸ್ವಲ್ಪ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡ್ಕೋಬೇಕು. ಸ್ವಲ್ಪ ಜನ ಸ್ವಲ್ಪ ಶೈನಿಂಗ್ ಕಮ್ಮಿ ಹೊಡೆಯುತ್ತೆ ಅಂತ ಹೇಳ್ತಾಯಿದ್ರು ಸ್ವಲ್ಪ ಜನ. ಬಟ್ ಆದರೆ ಓಕೆ, ಇವಾಗ ಡಾರ್ಕಾಗೆ ಕಲರು ಶೈನಿಂಗ್ ಆಗಿರೋ ಥ್ರೆಡ್ನ ಇವಾಗ ತೊಗೊಬರ್ತೀನಿ. ನೋಡಿ, ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ಎಲ್ಲ ವಿಚಾರದಲ್ಲೂ ಎಲ್ಲರಿಗೂ ನಾವು ಪರ್ಫೆಕ್ಟ್ ಆಗೋಕ್ಕಾಗಲ್ಲ. ಕೆಲವೊಂದ್ರಲ್ಲಿ ಪರ್ಫೆಕ್ಟ್ ಆಗೋಕ್ಕಾಗುತ್ತೆ, ಕೆಲವೊಂದ್ರಲ್ಲಿ ಪರ್ಫೆಕ್ಟ್ ಆಗೋಕ್ಕಾಗಲ್ಲ. ಆದ್ದರಿಂದ ನೀವೇನು ಮಾಡಿ ಅಂದರೆ ನಿಮ್ಮ ಪ್ರಾಕ್ಟೀಸ್ನ ನೀವು ಬಿಡಬೇಡಿ, ಮಾಡ್ತಾಯಿರಿ. ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ಮಾಡ್ತಾಯಿರಿ. ಯಾಕಂತಂದರೆ ಮುಂದೆ ತುಂಬ ಪ್ರಾಬ್ಲಮ್ ಬರ್ಬೋದು. ನೋಡಿ, ಈ ರೀತಿಯಾಗಿ ಫೈನಲ್ ಲುಕ್ ಬಂತು, ಈ ರೀತಿಯಾಗಿ ಚೆನ್ನಾಗಿ ಬಂತು. ನನಗೆ ತುಂಬಾ ಇಷ್ಟ ಆಯಿತು. ಲಾಸ್ಟ್ ಫೈನಲಿ ಸ್ವಲ್ಪ ಮಿಷಿನ್ ಪ್ರಾಬ್ಲಮ್ ಇದ್ದರೂ ಪರವಾಗಿಲ್ಲ, ಲಾಸ್ಟ್ ಫೈನಲಿ ಚೆನ್ನಾಗಿ ಬಂತು. ಇವಾಗ ರಿಂಗ್ಗೆ ಬಟ್ಟೆನ ಫಿಕ್ಸ್ ಮಾಡಿಕೊಂಡು ಇನ್ನೊಂದು ಡಿಸೈನ ಮಾಡ್ತಾಯಿದ್ದೀನಿ. ನೋಡಿ, ಈ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಈ ಡಿಸೈನ್ ಕೂಡ ತುಂಬ ಇಷ್ಟ ಆಯಿತು. ಇದು ಆ್ಯಕ್ಚುಲಿ ಅವ್ರು 300 ರುಪೀಸ್ಗೆ ಕೇಳಿರೋದ್ರಿಂದ ನಾನು 300 ರುಪೀಸ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನ್ನ ನಾನು ಅವ್ರಿಗೆ ಮಾಡಿ ಕೊಟ್ಟಿದ್ದೀನಿ. ಅವರು ನಿಮ್ಮ ಇಷ್ಟ ಬಂದದ್ದು ಯಾವುದಾದ್ರೂ ಹಾಕಿ ಅಂತ ಹೇಳಿದರು. ನೀವು ಕೂಡ ಮಾಡಿಸ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಆನ್ಲೈನ್ ಕೊರಿಯರಲ್ಲಿ ಮಾಡಿಸ್ಕೋತೀನಿ ನಾನು ಬ್ಲೌಸ್ಗೆ ಎಂಬ್ರಾಯ್ಡ್ರಿನ ಅಂದರೆ ಕೊರಿಯರ್ ಮಾಡ್ಬೋದು. ಯಾವುದೇ ಥರದ ಡಿಸೈನ್ ಆದರೂ ಪರವಾಗಿಲ್ಲ, ನೀವು ಕಳಿಸ್ಕೊಡಿ, ನಾನು ಆ ಥರ ಡಿಸೈನ್ನ ಮಾಡಿ ನಿಮಗೆ ಸೆಂಡ್ ಮಾಡ್ತೀನಿ. ಆದರೆ ಆದಷ್ಟು ಬೇಗ ಸ್ವಲ್ಪ ಸೆಂಡ್ ಮಾಡಬೇಕು, ಯಾಕಂದರೆ ಸ್ವಲ್ಪ ಲೇಟ್ ಆದರೂ ಕೂಡ ಏನಪ್ಪ ಇದು ಅಂದರೆ ನಾವು ಇಲ್ಲಿಂದ ಕಳಿಸೋದು ಲೇಟ್ ಆಗುತ್ತೆ, ನಿಮಗೆ ಕೈ ಸೇರೋದು ಲೇಟ್ ಆಗುತ್ತೆ. ಅದಕ್ಕೇ ಏನಪ್ಪ ಹೇಳ್ತಾಯಿದ್ದೀನಿ, ಆದಷ್ಟು ಬೇಗ ಸ್ವಲ್ಪ ಸೆಂಡ್ ಮಾಡಿ. ಸೆಂಡ್ ಮಾಡೋದಾದರೆ ಈಗ ಆಷಾಢದಲ್ಲೂ ಇಲ್ಲಾಂದ್ರೂ ಒಂದು 4-5 ಬ್ಲೌಸ್ ಇದೆ ಏನಪ್ಪ ಇದು ಎಂಬ್ರಾಯ್ಡ್ರಿ ಮಾಡೋದು, ಇವಾಗ ಮಾಡಬೇಕು ಎಂಬ್ರಾಯ್ಡ್ರಿನ. ಸ್ವಲ್ಪ ಕೈಲೇ ಡ್ರಾ ಮಾಡ್ಕೋತಾ ಇದ್ದೆ, ಏನೋ ಡ್ರಾಯಿಂಗ್ಸ್ನೆಲ್ಲ ಕೈಲೇ ಡ್ರಾ ಮಾಡ್ಕೋತಾ ಇದ್ದೆ. ಇನ್ನೂ ಹೆಚ್ಚಿನ ಡ್ರಾಯಿಂಗ್ಸ್ ಎಲ್ಲ ನಾನು ಪ್ರಾಕ್ಟೀಸ್ ಮಾಡಬೇಕು. ಪ್ರತಿ ಎಷ್ಟೇ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಈ ಫೀಲ್ಡಲ್ಲಿ ತುಂಬಾ ಇದೆ, ತುಂಬಾ ಇದೆ.
ಯಾವುದನ್ನು ಪ್ರಾಕ್ಟೀಸ್ ಮಾಡೋದು, ಯಾವುದನ್ನು ಬಿಡೋದು ಅನಿಸ್ತಾ ಇರುತ್ತೆ. ಡ್ರಾಯಿಂಗ್ಸ್ ಅಂತೂ ತುಂಬಾ ಪ್ರಾಕ್ಟೀಸ್ ಮಾಡಬೇಕು, ಕೈಲೇ ಡ್ರಾ ಮಾಡ್ಕೊಂಡು ಮಾಡಬೇಕು. ಯಾಕಂತಂದರೆ ನಾವು ಒಂದು ಆವ್ರೇಜಾಗಿ ಇದು ಟ್ರೇಸ್ ಅಂತ ಮಾಡೋಕ್ಕೋದ್ರೆ ತುಂಬ ಅದು ಏನಪ್ಪ ನೀಟಾಗಿ ಬರಲ್ಲ. ಏನು ಅಷ್ಟು ಅಂದರೆ ನಾವು ಟ್ರೇಸ್ ಮಾಡಿದಾಗ ಸ್ವಲ್ಪ ಡಿಸೈನ್ ಬರುತ್ತೆ, ಸ್ವಲ್ಪ ಡಿಸೈನ್ ಬರಲ್ಲ. ಅದಕ್ಕೆ ನಾವು ಕೈಲಿ ಹ್ಯಾಂಡಲ್ಲಿ ನಾವು ಡ್ರಾ ಮಾಡೋದು ಕಲ್ತ್ಕೊಂಡ್ವಿ ಅಂತಂದರೆ ನಾವು ಹ್ಯಾಂಡಲ್ಲಿ ಏನು ಡ್ರಾ ಮಾಡಿರ್ತೀವೋ ಅದನ್ನೇ ನಾವು ಫಿಲ್ಲಿಂಗ್ ಮಾಡ್ತಾ ಹೋಗ್ಬೋದು. ಇನ್ನೂ ಡಿಫ್ರೆಂಟ್ ಸ್ಟಿಚಸ್ ಎಲ್ಲ ಇದೆ, ತೋರಿಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಕ್ಲಾಸ್ನ ಮುಂದುವರಿಸ್ಬೇಕು, ಎಂಬ್ರಾಯ್ಡ್ರಿ ಕ್ಲಾಸ್ನ ಸ್ವಲ್ಪನೇ ಒಂದು 15-20 ಕ್ಲಾಸ್ಗೆ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಮುಂದೆ ಇನ್ನು ಡಿಸೈನ್ಸ್ಗಳನ್ನೆಲ್ಲ ತೋರಿಸ್ಬೇಕು, ಯಾವ ರೀತಿಯಾಗಿ ಮಾಡಬೇಕು, ನೀವು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು, ಶೇಪ್ಗಳನ್ನೆಲ್ಲ ಯಾವ ರೀತಿಯಾಗಿ ಮಾಡಬೇಕು ಅಂತ. ಪಿಕಾಕ್ ಡಿಸೈನು, ಮ್ಯಾಂಗೋ ಡಿಸೈನ್ ಅದೆಲ್ಲ ತೋರಿಸಿದ್ದೆ. ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡೋದು ಡಿಸೈನ್ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಫ್ಲವರ್ ಫಸ್ಟು ಲೀಫ್ ಡಿಸೈನೆಲ್ಲ ಡ್ರಾ ಮಾಡ್ಕೋತಾ ಇದ್ದೀನಿ. ಬಟ್ ಇದು ಸ್ಟಿಫಾಗಿ ಕೂರೋದ್ರಿಂದ ಫಸ್ಟು ನಾವು ಲೀಫ್ ಡಿಸೈನ್ನ ನಾವು ಡ್ರಾ ಮಾಡ್ಕೋಬೇಕು. ಇನ್ನೂ ತುಂಬ ಡಿಸೈನ್ಸ್ ಎಲ್ಲ ಇದೆ. ಪ್ರಾಕ್ಟೀಸ್ ದಿನ ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಬೇಕು ಎಂಬ್ರಾಯ್ಡ್ರಿ ವೀಡಿಯೋಸ್, ಇಲ್ಲಾಂದರೆ ಆಗಲ್ಲ. ಯಾಕಂತಂದರೆ ನಾವು ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ವಿ ಅಂತಂದರೆ ಪ್ರಾಕ್ಟೀಸ್ ಮಾಡ್ಬೋದು, ಹೆಚ್ಚಿನ ಪ್ರಾಕ್ಟೀಸ್ ಮಾಡ್ಬೋದು, ಮತ್ತು ನಿಮಗೂ ಕೂಡ ತೋರಿಸ್ಬೋದು. ನಾವು ಪ್ರಾಕ್ಟೀಸ್ ನಾನು ಡೈಲಿ ಎಂಬ್ರಾಯ್ಡ್ರಿ ಮಾಡ್ತಾಯಿರ್ತೀನಿ, ಬಟ್ ಒಂದೊಂದು ವೀಡಿಯೋ ಮಾಡೋಕ್ಕಾಗುತ್ತೆ, ಒಂದೊಂದು ವೀಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೇ ನಾನು ಇನ್ನೂ ಕೆಲವೊಂದು ಡಿಸೈನ್ಸ್ ಎಲ್ಲ ಹೆಚ್ಚಿನ ಡಿಸೈನ್ಸ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. Flower design, different flower shapes, different flower design, different mango shape, cone shape ಅದನ್ನೆಲ್ಲ ತೋರಿಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ನೋಡಿ, ನಾನು ರಿಂಗ್ನ ಯಾವ ಥರ ರೊಟೇಟ್ ಮಾಡ್ಕೋತಾ ಇದ್ದೀನಿ ಅಂತ ಆ ರೀತಿ ನೀವು ಕೂಡ ರೊಟೇಟ್ ಮಾಡ್ಕೋಬೇಕು. ಏನಪ್ಪ ನಾವು ಕೂಡ ನಾನು ಆ ರೀತಿಯಾಗಿ ನೀವು ರೊಟೇಟ್ ಮಾಡ್ಕೊಂಡ್ರಿಂದನೇ ಅದು ಲೀಫ್ ಶೇಪು ನೀಟಾಗಿ ಬರೋದು, ಇಲ್ಲಾಂದರೆ ಅದು ನೀಟಾಗಿ ಬರೋಲ್ಲ. ಲೀಫ್ ಶೇಪು ನೀಟಾಗಿ ಬರಬೇಕಂದ್ರೆ ರಿಂಗ್ನ ಆ ಕಡೆ ಆ ಕಡೆ ಈ ಕಡೆ ನಾವು ರೊಟೇಟ್ ಮಾಡ್ತಾ ಹೋಗಬೇಕು. ಎಲ್ಲೂ ನನಗೆ ಹಿಡ್ಕೊಂಡಂಗೆ ಆಗಿಲ್ಲ ಅಲ್ಲಿ ಸೈಡಲ್ಲಿ. ನೋಡಿ, ಇವಾಗ ಅದು ಒಂದು ಸ್ವಲ್ಪ ಯೆಲ್ಲೋ ಕಲರ್ ಇದೆ ಸ್ಯಾರಿ. ಯೆಲ್ಲೋ ಕಲರ್ ಸಿಲ್ಕ್ ಥ್ರೆಡಲ್ಲಿ ನಾನು ಫ್ಲವರ್ ಅನ್ನೋದನ್ನ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಬಂತು, ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲಾಗಿ 300 ರುಪೀಸ್ ರೇಂಜ್ ಆಗಿದ್ರೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಡಿಸೈನು. ನೀವು ಕೂಡ ಈ ಥರ ಡಿಸೈನ್ಸ್ ಎಲ್ಲ ತುಂಬ ಟ್ರೈ ಮಾಡಿ, ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ, ಮತ್ತು ನೀವು ಕಲಿತು ಬೇರೆಯವ್ರಿಗೆ ಕಸ್ಟಮರ್ಗೆ ಹಾಕ್ಕೊಡಿ. ನಮ್ಮ ಫ್ರೀ ಕ್ಲಾಸಸ್ ಎಲ್ಲ ಇದೆ, ಅಟೆಂಡ್ ಮಾಡಿ. ನಿಮ್ಗೆ ಯಾವುದೇ ಥರ ಡಿಸೈನ್ ಕ್ಲಾಸಸ್ ಎಲ್ಲ ಇದೆ, ಅಡ್ವಾನ್ಸ್ ಲೆವೆಲ್ ಡಿಸೈನ್ಸ್ ಕ್ಲಾಸಸ್ ಎಲ್ಲ ಇದೆ, ಅದನ್ನೆಲ್ಲ ಅಟೆಂಡ್ ಮಾಡಿ, ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ. ಬಂದೇ ಬರುತ್ತೆ, ಬರದೇ ಇರೋಕ್ಕಂತೂ ಚಾನ್ಸೇ ಇಲ್ಲ. ಯಾಕಂದರೆ ಇವಾಗ ನೆಕ್ಸ್ಟ್ ನಾನು ತೋರಿಸ್ತೀನಿ ಕೆಲವೊಂದು ಬಾರ್ಡ್ರ್ ಲೈನ್ ಡಿಸೈನ್ಸ್ನ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಆ ಬಾರ್ಡ್ರ್ ಲೈನ್ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ. ಬಾರ್ಡ್ರ್ ಲೈನ್ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಮುಂದೆ ನಿಮಗೆ ತುಂಬಾ ಈಸಿ ಆಗುತ್ತೆ. ತುಂಬ ಡಿಫ್ರೆಂಟಾಗಿರೋ ಬಾರ್ಡ್ರ್ ಲೈನ್ ಡಿಸೈನ್ಸ್ ಎಲ್ಲ ಕಸ್ಟಮರ್ಗೆ ಹಾಕ್ಕೊಡ್ಬೋದು, ಹೆಚ್ಚಿನ ಆದಾಯನ ಗಳಿಸ್ಬೋದು. ನಾನು ಇದನ್ನು ಒಂದು 4 ಅವರಷ್ಟಲ್ಲಿ ಫಿನಿಷ್ ಮಾಡಿದೆ. ಬಟ್ ಮಷೀನು ಫಸ್ಟ್ ದಿನ ಸ್ಕಿಪ್ ಆಯಿತು, ಟೈಮರ್ ಸ್ಕಿಪ್ಪು, ಮತ್ತು ಇನ್ನೊಂದು ದಿನ ಟೈಮರ್ ಸ್ಕಿಪ್ ಆಯಿತು. ಅದು ಯಾಕೆಂದರೆ ಸ್ವಲ್ಪ ಮಿಷಿನ್ ಡ್ರೈ ಆಗಿಬಿಟ್ಟಿತ್ತು. ಹೆಚ್ಚಿನ ಆಯಿಲ್ ಹಾಕ್ತಾ ಇರಬೇಕು ಈ ಮಿಷಿನ್ಗೆ. ಆಯಿಲ್ ಹಾಕಿದಷ್ಟು ಮಿಷಿನ್ ಸ್ಮೂತಾಗಿ ರನ್ ಆಗ್ತಾ ಇರುತ್ತೆ, ಚೆನ್ನಾಗಿ ಬರುತ್ತೆ. ಅದಕ್ಕೆ ಹೆಚ್ಚಿನ ಪ್ರಾಕ್ಟೀಸ್ ಮಾಡಬೇಕು. ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ ಆಯಿಲ್ ಹಾಕ್ತಾ ಇರಬೇಕು, ಮತ್ತು ಮಿಷಿನ ರನ್ ಮಾಡ್ತಾ ಇರಬೇಕು. ಸ್ವಲ್ಪ ಸ್ಟಾಪ್ ಮಾಡಿದ್ರೆ ಹಂಗೆ ಆಗುತ್ತೆ. ಆಷಾಢದಲ್ಲಿ ಕೂಡ ಬ್ಯುಸಿ ನಾನು, ರಶ್ ಆಗಿದೆ. ನಾರ್ಮಲ್ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಬೇಕು.
ಏನಪ್ಪ ನಾರ್ಮಲ್ ಬ್ಲೌಸಸ್ ಎಲ್ಲ ಹಾಗೆ ಉಳ್ಕೊಬಿಟ್ಟಿದೆ. ತುಂಬ ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ಒನ್ ಡೇ ಫುಲ್ ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡೆ. ಇವಾಗ ನೆಕ್ಸ್ಟು ಇವಾಗ ಸ್ಟಿಚಿಂಗ್ ಮಾಡಬೇಕು. ಅದು ಸ್ಟಿಚಿಂಗ್ ಎಲ್ಲ ಮುಗಿದ್ರೆ ಸ್ವಲ್ಪ ನೆಕ್ಸ್ಟ್ ನಮ್ಮ ಒನ್ ಡೇ 2 ಡೇಸಲ್ಲಿ ಮುಗಿಸ್ಬಿಡ್ಬೇಕು ಅದನ್ನೆಲ್ಲ ಕಟಿಂಗ್ ಮಾಡ್ಕೊಂಡಿರೋದನ್ನೆಲ್ಲ. ಎಂಬ್ರಾಯ್ಡ್ರಿ ಇತ್ತಲ್ವ, ಇದು ಕೊರಿಯರ್ ಮಾಡೋದು ಅಂದ್ಬಿಟ್ಟು ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೆ. ಹ್ಯಾಂಡ್ ಎಂಬ್ರಾಯ್ಡ್ರಿ ಎಲ್ಲ ಬಂದಿದೆ, ಕುಚ್ಚು ಎಲ್ಲ ಬಂದಿದೆ. ನೆಕ್ಸ್ಟ್ ತಿಂಗಳು ಮದುವೆ ಇರೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ ಕುಚ್ಚು ಹಾಕೋದು ಅದೆಲ್ಲ ಬಂದಿದೆ, ತೋರಿಸ್ಕೊಡ್ತೀನಿ. ಗ್ರ್ಯಾಂಡ್ ಕುಚ್ಚು ಡಿಸೈನ್ಸ್ ಎಲ್ಲ ಬಂದಿದೆ, ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ನಾನು ಇದು ಮಾಡಿದ್ದೀನಿ. ಅದು ಹ್ಯಾಂಡ್ ವರ್ಕ್ ಎಲ್ಲ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ, ಕುಚ್ಚು ಡಿಸೈನ್ಸ್ ಎಲ್ಲ ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ನೋಡಿ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಕಟ್ ಮಾಡಿದೆ, ಮತ್ತು ಗ್ರೀನ್ ಕಲರ್ ಥ್ರೆಡಲ್ಲಿ ಮಧ್ಯ ಮಧ್ಯ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟೆ. ಅದು ತುಂಬ ಚೆನ್ನಾಗಿ ಬಂತು. ಬಟ್ ಆದರೆ ಮಿಷಿನ್ ಸ್ವಲ್ಪ ಕೈ ಕೊಡ್ತು ಅಂತಂದರೆ ಕಣ್ಣು ದೃಷ್ಟಿನಂತೂ ಜನಗಳ ಕಣ್ಣು ದೃಷ್ಟಿನಂತೂ ಮಿಷಿನ್ ಮೇಲೆ ಬಿದ್ದಾಗ ಮಿಷಿನ್ ಈ ಥರ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಬಟ್ ಆದರೆ ಏನು ಮಾಡೋದು, ಏನಪ್ಪ ಏನು ಮಾಡೋಕ್ಕಾಗಲ್ಲ. ತುಂಬ ಏನೇ ಪ್ರಾಬ್ಲಮ್ ಬಂದರೂ ನಾವು ಫೇಸ್ ಮಾಡಬೇಕು. ಅದು ಏನು ಮಾಡೋದು, ಯಾವ ಥರ ಕಳೆಯೋದು ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಿಂಬೆಹಣ್ಣು ಅನ್ನೋದನ್ನ ಇಟ್ಟು ಕಣ್ಣು ದೃಷ್ಟಿನ ತೆಗೆದು ಜಜ್ಜಬೇಕಾಗತ್ತೆ. ಆವಾಗ ಸ್ವಲ್ಪ ಕಣ್ಣು ದೃಷ್ಟಿ ಅನ್ನೋದು ಅವಾಯ್ಡ್ ಆಗ್ಬೋದು. ಜನಗಳ ಕಣ್ಣು ದೃಷ್ಟಿ ಈ ಥರ ಕೈ ಕೆಲಸ ಮಾಡುವಾಗ ಬಿದ್ದರೆ ತುಂಬ ಕಷ್ಟ ಆಗುತ್ತೆ. ಬ್ಯಾಕ್ ಅನ್ನೋದು ಮಾಡಿದೆ, ಇವಾಗ ಫ್ರಂಟ್ ಅನ್ನೋದನ್ನ ಮಾಡ್ತಾಯಿದ್ದೀನಿ. ಕೆಳಗಡೆ ಕ್ಯಾನ್ವಾಸ್ ಪೇಪರ್ನ ಅಡ್ಜಸ್ಟ್ ಮಾಡಿಕೊಂಡು ಬಟ್ಟೆ ಹೋಗಿ ಕೆಳಗಡೆ ಸಿಗಾಕೊಳ್ಳೋವಂಥ ಚಾನ್ಸಸ್ ತುಂಬ ಇರುತ್ತೆ. ಆ ಥರ ಇದ್ದಾಗ ಬಟ್ಟೆನ ನೀಟಾಗಿ ಆ ಕಡೆ ಈ ಕಡೆ ಎಲ್ಲ ಏನಪ್ಪ ಅದನ್ನು ಇದು ಮಾಡಿ ನೀಟಾಗಿ ಸರಿಸ್ಬಿಟ್ಟು ನಾವು ನೀಟಾಗಿ ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡಬೇಕು. ನೋಡಿ ಲೀಫ್ ಅನ್ನೋದನ್ನ ನಾನು ಇವಾಗ ಡ್ರಾ ಮಾಡ್ತಾಯಿದ್ದೀನಿ. ಈ ಥರ ಲೀಫ್ ಡಿಸೈನ್ ಅನ್ನೋದನ್ನ ನಾವು ಫಸ್ಟು ಡ್ರಾ ಮಾಡ್ಕೋಬೇಕು. ಡ್ರಾ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಅದ್ರ ಮಧ್ಯೆ ಫ್ಲವರ್ ಡಿಸೈನ್ ಅನ್ನೋದು ಮಾಡಬೇಕು. ನಾವು ಲೀಫ್ ಡಿಸೈನ್ನ ಪ್ರಾಕ್ಟೀಸ್ ಮಾಡೋದು ಯಾವ ಥರ ಅಂತ ಫ್ರೀ ಕ್ಲಾಸಸ್ಸಲ್ಲಿ ಬಿಟ್ಟಿದ್ದೀನಿ. ಲೀಫ್ ಡಿಸೈನ್ ಅದೇ ಥರ ಪ್ರಾಕ್ಟೀಸ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ಇನ್ನೂ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಲೀಫ್ ಡಿಸೈನ್ನ ಪ್ರಾಕ್ಟೀಸ್ ಮಾಡೋದು ಅಂತ. ಅದೇ ರೀತಿಯಾಗಿ ನೀವು ಕೂಡ ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ. ಲೀಫ್ ಡಿಸೈನ್ ಆಗಿರ್ಬೋದು, ರೌಂಡ್ ಶೇಪ್ ಆಗಿರ್ಬೋದು, ಕೋನ್ ಶೇಪ್ ಆಗಿರ್ಬೋದು. ನೋಡಿ ಟೈಮರ್ ಸ್ಕಿಪ್ ಆಗ್ತಾ ಅಂದರೆ ಇದು ಬ್ಯಾಕ್ ನೆಕ್ ಫ್ರಂಟ್ ನೆಕ್ ಮಾಡಿದಾಗ ಟೈಮರ್ ಸ್ಕಿಪ್ ಆಗಿಲ್ಲ, ಸ್ಲೀವ್ ಮಾಡಬೇಕಾದ್ರೆ ಟೈಮರ್ ಸ್ಕಿಪ್ ಆಗಿಬಿಟ್ಟಿತ್ತು. ನೋಡಿ ಕೆಳಗಡೆ ಅದು ಥ್ರೆಡ್ ಪದೇ ಪದೇ ಹೋಗಿ ತಗಲಾಕೋತಾನೆ ಇತ್ತು. ನನಗೆ ತುಂಬ ಬೇಜಾರಾಗ್ತಾಯಿತ್ತು ಈ ಥರ ಆಗ್ಬಿಟ್ಟಿದೆಯಲ್ಲ ಅಂತ. ಏನಪ್ಪ ಇದು ನೋಡಿ ಅದು ಅಲ್ಲಿ ನಾನು ಮತ್ತೆ ಇನ್ನೊಂದ್ಸರಿ ನೋಡ್ಕೋಬೇಕಾಗಿತ್ತು ದಾರ ನೂಲ್ಕೊಂಡಿದ್ಯೇನೋ ಅಂತ. ನಾನು ಅರ್ಜೆಂಟ್ ಬೇರೆ ಕೊರಿಯರ್ ಮಾಡಬೇಕಲ್ಲ ಅಂದ್ಬಿಟ್ಟು ಏನೂ ಆಗಿಲ್ವೇನೋ ಬಿಡು ಅಂದ್ಬಿಟ್ಟು ಮಾಡ್ತಾ ಹೋದೆ. ಬಟ್ ಆದರೆ ಅದು ಅಲ್ಲಿ ಕೆಳಗಡೆ ಸಿಕ್ಕೋಬಿಟ್ಟಿತ್ತು. ಅದು ಏನಪ್ಪ ದಾರ ಕೆಳಗಡೆ ಸಿಕ್ಕೋಬಿಟ್ಟಿತ್ತು. ತುಂಬ ಬೇಜಾರಾಗ್ಬಿಡ್ತು ನನಗೆ, ಎಷ್ಟು ಸರಿ ಅಂತ ರಿಪೇರಿ ಮಾಡಿಸೋದು ಯಪ್ಪ ಅಂತ. ಅಂದರೆ ನಾವು ಇಲ್ಲಿ ಸಿಟಿ ನಿಯರ್ ಇದ್ದರೆ ಎತ್ಕೊಂಡೋಗಿ ರಿಪೇರಿ ಮಾಡಿಸ್ಕೊಂಬಿಡ್ತೀವಿ. ಹಳ್ಳಿಯಾಗಿರೋದ್ರಿಂದ ನಾವು 20 ಕಿಲೋಮೀಟ್ರ್ 25 ಕಿಲೋಮೀಟ್ರ್ ಹೋಗಬೇಕು. ಮೆಕ್ಯಾನಿಕ್ ಇಲ್ಲಿಗೆ ಬಂದರೂ ಕೂಡ 300 400 ರುಪೀಸ್ ತೊಗೋತಾರೆ. ಆದ್ದರಿಂದ ನಮಗೆ ಸ್ವಲ್ಪ ಬೇಜಾರು. ಮಿಷಿನ್ಗಳು ಕೈ ಕೊಟ್ಟರೆ ಸ್ವಲ್ಪ ರಿಪೇರಿ ಮಾಡ್ಸೋಕೆ ತಡ ಆಗುತ್ತೆ. ನಾವು ಮಾಡಬೇಕಾಗಿರೋ ಕೆಲಸಗಳೆಲ್ಲ ಗ್ಯಾಪ್ ಹಂಗೆ ಉಳ್ಕೊಡುತ್ತೆ, ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರೋಲ್ಲ. ಈ ಥರ ಎಲ್ಲ ಆಗ್ಬಿಡ್ತಲ್ಲ ಮಿಷಿನು ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಏನೇ ಒಂದು ಪ್ರಾಬ್ಲಮ್ ಬಂದರೂ ಫೇಸ್ ಮಾಡೋ ಕೆಪಾಸಿಟಿ ಇರಬೇಕು. ಪಿಂಕ್ ಕಲರ್ ಬ್ಲೌಸ್ ಪೀಸ್ನ ಕಳಿಸಿದ್ರು ಇದೇ ಥರ. ನಾನು ಪಿಂಕ್ ಕಲರ್ ಬ್ಲೌಸ್ ಪೀಸ್ಗೆ ಸ್ಯಾರಿ ಕಲರ್ ಕಳಿಸಿರಲಿಲ್ಲ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಾಟ್ಸಪ್ಪಲ್ಲಿ ಫೋಟೋ ನೋಡಿ ಸ್ಯಾರಿ ಕಲರ್ ಸೆಲೆಕ್ಷನ್ ಕಲರ್ಗೆ ಸಿಲ್ಕ್ ಥ್ರೆಡ್ನ ನಾನು ಮ್ಯಾಚ್ ಮಾಡೋಕ್ಕೆ ಹೋಗಲ್ಲ. ಯಾಕಂತಂದರೆ ಅದು ಒಂದು ಸ್ವಲ್ಪ ಲೈಟಾಗಿರೋ ಇರ್ಬೋದು, ಇಲ್ಲ ಡಾರ್ಕ್ ಆಗಿರೋ ಇರ್ಬೋದು. ಅದು ಸಿಲ್ಕ್ ಥ್ರೆಡ್ ನಾವು ಮ್ಯಾಚ್ ಮಾಡಿದಾಗ ಅದು ಮ್ಯಾಚ್ ಆಗದೆ ಇರ್ಬೋದು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಪಿಂಕ್ ಕಲರ್ ಥ್ರೆಡ್ಡಲ್ಲೇ ಅದನ್ನ ಫಿನಿಶಿಂಗ್ ಅನ್ನೋದನ್ನ ಕೊಟ್ಟೆ. Gold colour zari thread, metal colour zari thread ಮತ್ತು ಪಿಂಕ್ ಕಲರ್ ಸಿಲ್ಕ್ ಥ್ರೆಡಲ್ಲೇ ಫಿನಿಶಿಂಗ್ ಅನ್ನೋದನ್ನ ಕೊಟ್ಟೆ. ನೋಡಿ, ಸ್ಲೀವ್ ಅನ್ನೋದನ್ನ ಮಾಡ್ತಾಯಿದ್ದೀನಿ. ಸ್ಲೀವ್ ಅನ್ನೋದನ್ನ ಮಾಡಬೇಕಾದ್ರೆ ಸ್ಲೀವ್ ಅನ್ನೋದನ್ನ ಡಿಸೈನ್ ವರ್ಕ್ ಹಾಕಬೇಕಾದ್ರೆ ಮೆಟಲ್ ಕಲರ್ ಥ್ರೆಡ್ಡಲ್ಲಿ ಇವಾಗಲೇ ಅದು ಮಿಷಿನ್ ಜಾಮ್ ಆಗಿದ್ದು. ಈ ಥರ ಮಿಷಿನ್ ಜಾಮ್ ಆಗಿಬಿಟ್ಟಾಗ ನನಗೆ ಅವ್ರ ಮೆಕ್ಯಾನಿಕ್ಗೆ ತುಂಬ ಫೋರ್ಸ್ ಮಾಡಿ ಫೋನ್ ಮಾಡಿದೆ. ಆದರೆ ಅವರು ಏನಪ್ಪ ಇದು ಏನು ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಅವತ್ತೆಲ್ಲ ಬಂದೇ ಇಲ್ಲ. ಮತ್ತೆ ಮಾಣೆಗೆ ಬಂದರು. ಆದರೂ ಬೇಜಾರಾಯಿತು, ಯಾಕಂದರೆ ನಾವು ಇಲ್ಲಿ ಫಿನಿಶ್ ಮಾಡಿ ಕಳಿಸ್ಬಿಡ್ಬೇಕು ಅಂತ ಅನಿಸ್ತಾಯಿತ್ತು. ಬಟ್ ಆದರೆ ಮಿಷಿನ್ ಈ ಥರ ಕೈ ಕೊಟ್ಬಿಡ್ತು. ನಾವು ಅವ್ರಿಗೇನು ಹೇಳೋಕ್ಕಾಗಲ್ಲ, ಮಿಷಿನ್ ಪ್ರಾಬ್ಲಮ್ ಇದ್ದರೆ ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮದೇ ಪ್ರಾಬ್ಲಮ್ ಏನೇ ಇದ್ದರೂ ಕೂಡ ಅವ್ರು ಕಳಿಸ್ಬೇಕಾಗಿರೋದನ್ನ ಕರೆಕ್ಟ್ ಟೈಮ್ ಕಳಿಸ್ಬೇಕು. ನೋಡಿ, ಈ ರೀತಿಯಾಗಿ ಸ್ಲೀವ್ ಡಿಸೈನ್ನ ಮಾಡಿದೆ ಮತ್ತು ಬ್ಯಾಕ್ ಡಿಸೈನ್ನ ಈ ರೀತಿಯಾಗಿ ಮಾಡಿದೆ. ಫ್ರಂಟ್ ಡಿಸೈನು ಏನಪ್ಪ ನೋಡೋರಂತೆ, ಫ್ರಂಟ್ ಡಿಸೈನ್ ಕೂಡ ಅದೇ ಥರನೇ ಮಾಡಿದ್ದೀನಿ. ಯಾಕಂದರೆ ಇದು 300 ರುಪೀಸ್ ರೇಂಜು ಇದು ಮಷಿನ್ ಎಂಬ್ರಾಯ್ಡ್ರಿ. ಮತ್ತು ಇದು ಪಿಂಕ್ ಕಲರ್ದು ಇನ್ನೊಂದು ಒಂದು ಸ್ವಲ್ಪ ಡಾರ್ಕ್ ಪಿಂಕ್ ಕಲರ್ ಇರೋದಕ್ಕೆ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಈ ರೀತಿಯಾಗಿ ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡಿದೆ. ಮತ್ತು ನೆಕ್ಸ್ಟ್ ಇನ್ನೊಂದು ಪಿಂಕ್ ಕಲರ್ ಬ್ಲೌಸ್ ಪೀಸ್ ಇದೆ, ಅದು ಲೈಟ್ ಪಿಂಕು. ಲೈಟ್ ಪಿಂಕ್ ಕಲರ್ಗೆ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಈ ಥರ ಕರ್ವ್ ಕರ್ವ್ ಲೈನ್ ಡ್ರಾ ಮಾಡಿಬಿಟ್ಟು ಅದ್ರ ಮುಂಚೆ ಪಿಂಕ್ ಕಲರ್ ಲೀಫ್ನ ಡ್ರಾ ಮಾಡಿದ್ದೀನಿ. ಬಟ್ ಅಷ್ಟು ಹೈಲೈಟಾಗಿ ಕಾಣಿಸ್ತಾ ಇಲ್ಲ. ಅವ್ರಿಗೆ ಹೇಳ್ದೆ ಪಿಂಕ್ ಕಲರ್ ಬ್ಲೌಸ್ ಪೀಸು ಕಾಮನಾಗಿ ಎಲ್ಲ ಸ್ಯಾರೀಸ್ಗೂ ಬಂದೇ ಬರುತ್ತೆ, ಆದ್ದರಿಂದ ನೀವು ಮ್ಯಾಚ್ ಮಾಡ್ಕೊಳ್ಳೋಕೆ ಎಲ್ಲ ಸ್ಯಾರೀಸ್ಗೂ ಸರೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಪಿಂಕ್ ಕಲರ್ ಬ್ಲೌಸ್ ಪೀಸ್ಗೆ ಆ ಥರ ಕರ್ವ್ ಲೈನಲ್ಲಿ ಡ್ರಾ ಮಾಡಿ ನಾನು ಏನು ಮಾಡಿದೆ ಅಂತಂದರೆ ಪಿಂಕ್ ಕಲರಲ್ಲೇ ಕೊಟ್ಟೆ. ಯಾಕಂದರೆ ಪಿಂಕ್ ಅನ್ನೋದು ಕಾಮನಾಗಿ ಎಲ್ಲ ಸ್ಯಾರೀಸ್ಗೂ ಬಂದೇ ಬರುತ್ತೆ. ಅದಕ್ಕೆ ಆಪೋಸಿಟ್ ಕಲರಾಗಿ ನಾವು ಬೇರೆ ಕಲರ್ ಕೊಟ್ಟಾಗ ಬೇರೆ ಸ್ಯಾರಿಗೆ ಮ್ಯಾಚ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾವು ರೆಗ್ಯುಲರಾಗಿ ಯೂಸ್ ಮಾಡೋ ಥರ ಆದರೆ ಯಾವಾಗಾದರೂ ಸ್ಯಾರಿ ಬ್ಲೌಸು ನಾವು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿಲ್ಲ ಅಂತಂದರೆ ಆ ಬ್ಲೌಸ್ ಪೀಸ್ನ ಮ್ಯಾಚ್ ಮಾಡ್ಕೋಬೋದು. Thank you so much all of you. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಇದೇ ಥರ ನಮ್ಮ ಚಾನಲಲ್ಲಿರೋ ವೀಡಿಯೋಸ್ನೆಲ್ಲ ನೋಡ್ತಾಯಿರಿ, ನಮ್ಗೆ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಷಯಗಳು ಬೇಕಾದರೆ ತಿಳ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much all of you. Bye bye.